ನನ್ನ ಮಗಳ ಮಗುಗೆ ಆಪರೇಷನ್ ಆಗಿರ್ಲಿಲ್ಲ. ನಾವು ಬೇಡ್ಕೊಂಡೆ ಬೇಡ್ಕೊಂಡು ಆಪರೇಷನ್ ಚೆನ್ನಾಗಿ ಸಕ್ಸಸ್ ಆದ್ರೆ ನಾನು ಬರ್ತೀನಮ್ಮ ಅಂತ. ಆಪರೇಷನ್ ಸಕ್ಸಸ್ ಆಯ್ತು. ಆ ನೆಕ್ಸ್ಟ್ ವಾರದಿಂದನೇ ನಾನು ಬರೋಕ್ಕೆ ಶುರು ಮಾಡಿದೆ.
ಮನ್ಸಲ್ಲೇನೋ ಸಂಕಲ್ಪ ಮಾಡ್ಕೊಂಡವ್ರೆ, ಅವ್ರ ಸಂಕಲ್ಪ ನೆರವೇರುತ್ತಾ ಬಲಕೊಡಿ ನಡ್ಕೊಡಮ್ಮ.
ಬೆಂಗಳೂರಿಂದ ಬಂದಿದ್ದೀನಿ. ಹೆಸರು ಇಂದ್ರಾಣಿ ಅಂತ. ಅಂದ್ರೆ ನಮ್ಮ ಮಗಳ ಮಗುಗೆ ಅದು ಕಿಡ್ನಿದು ಪ್ರಾಬ್ಲಮ್ ಆಗಿತ್ತು. ಕಿಡ್ನಿ ಮೇಲೆ ಸ್ಕಿನ್ ಬೆಳೆದಿತ್ತು. ಆಮೇಲೆ ಅದು ಕಿಡ್ನಿದು ಟ್ಯೂಬ್ ಟ್ವಿಸ್ಟ್ ಆಗಿತ್ತು. ಆವಾಗ ಒಂದ್ ತಿಂಗಳು ಪಾಪುಗೆ ಆ ಥರ ಹೇಳಿದ್ರು. ಆಮೇಲೆ ನಾವು ಟಿವಿಲೇ ನೋಡ್ಕೊಂಡು ದೇವ್ರಿಗೆ ಬೇಡ್ಕೊಂಡು ಮಗುಗೆ ಆಪರೇಷನ್ ಎಲ್ಲ ಸಕ್ಸಸ್ ಆಗ್ಲಿ, ಚೆನ್ನಾಗಾಗ್ಲಿ ಅನ್ಕೊಂಡು ಬೇಡ್ಕೊಂಡು ಬಂದು ಆಪರೇಷನ್ ಸಕ್ಸಸ್ ಆಯ್ತು. ಎರಡನೇ ಸರಿ ಸ್ಟೆಂಟ್ ಹಾಕಿದ್ರು ಮಗುಗೆ, ಆ ಸ್ಟೆಂಟನ್ನು ತೆಗೆದ್ರು. ಆಮೇಲೆ ಮಗುನು ಚೆನ್ನಾಗಿದೆ ಈಗ. ನಾಲ್ಕು ಈಗ ಮ- ಪಾಪುಗೆ ನಾಲ್ಕು ತಿಂಗಳು. ಅದಕ್ಕೆ ಪಾಪುಗೆ ಗೋಸ್ಕರ ಬೇಡ್ಕೊಂಡು ಬಂದು ಪಾಪು ಆರೋಗ್ಯವಾಗಿ ಚೆನ್ನಾಗಿದೆ. ಆ ಅಮ್ಮ ಎಲ್ಲಾರ್ಗು ಇದೇ ತರ ಒಳ್ಳೇದ್ ಮಾಡಿ ಎಲ್ಲಾರ್ಗು ಒಳ್ಳೇದ್ ಮಾಡ್ಲಿ ಅನ್ಕರಿಸಿ ಅಷ್ಟೇ.
ಓಕೆ, ನೀವು ಅನ್ಕೊಂಡಿದ್ದ ಹಾಗೆ ಏನಂತ ಸೇವೆ ಮಾಡಕ್ ಹೇಳಿದ್ರಿ ನಿಮ್ಗೆ?
ಅನ್ಕೊಂಡಿರೋದು ಹಂಡ್ರೆಡ್ ಪರ್ಸೆಂಟ್ ಆಗಿದೆ. ನಮ್ಗೆ ಏನು ಹೇಳಿಲ್ಲ. ನಮ್ಗೆ ಹೇಳಿದ್ರು ಬರ್ಕೊಟ್ಟಿರೋ ಆರೋಗ್ಯದ ಬಗ್ಗೆ. ಅರಳಿ ಮರ ನಾವು ನಲ್ವತ್ತೆಂಟು ಸರಿ ರೌಂಡ್ ಸುತ್ತಬೇಕು ಅಂತ ಹೇಳಿದ್ರು. ಅದು ನಲ್ವತ್ತೆಂಟು ರೌಂಡ್ ಆಗ್ತಾ ಇದೀವಿ. ಕಾಯಿ ಕಟ್ತೀವಿ, ಕಾಯಿ ಪ್ರದಕ್ಷಿಣೆ ಹಾಕ್ತೀವಿ, ಕಾಯಿ ಕಟ್ತೀವಿ.
ಓಕೆ, ಬಂದು ಎಷ್ಟು ದಿನದಲ್ಲಿ ನಿಮ್ಗೆ ರಿಸಲ್ಟ್ ಬರಕ್ ಶುರು ಆಯ್ತು?
ನ- ನಾನು ಮೊಬೈಲಲ್ಲಿ ನೋಡ್ಕೊಂಡು, ಟಿವಿಲಿ ನೋಡ್ಕೊಂಡು ಅಲ್ಲೇ ಬೇಡ್ಕೊಂಡಿದ್ದೆ. ಅಲ್ಲೇ ಬೇಡ್ಕೊಂಡಿದ್ದಾಗ್ಲೇನೆ ಆ ಪಾಪುಗೆ ಇನ್ನು ಆಪರೇಷನ್ ಆಗಿರ್ಲಿಲ್ಲ. ನನ್ನ ಮಗಳ ಮಗುಗೆ ಆಪರೇಷನ್ ಆಗಿರ್ಲಿಲ್ಲ. ನಾವು ಬೇಡ್ಕೊಂಡೆ ಬೇಡ್ಕೊಂಡು ಆಪರೇಷನ್ ಚೆನ್ನಾಗಿ ಸಕ್ಸಸ್ ಆದ್ರೆ ನಾನು ಬರ್ತೀನಮ್ಮ ಅಂತ. ಆಪರೇಷನ್ ಸಕ್ಸಸ್ ಆಯ್ತು. ಆ ನೆಕ್ಸ್ಟ್ ವಾರದಿಂದನೇ ನಾನು ಬರೋಕ್ಕೆ ಶುರು ಮಾಡಿದೆ.
ಮನ್ಸಲ್ಲೇನೋ ಸಂಕಲ್ಪ ಮಾಡ್ಕೊಂಡವ್ರೆ, ಅವ್ರ ಸಂಕಲ್ಪ ನೆರವೇರುತ್ತಾ ಬಲಕೊಡಿ ನಡ್ಕೊಡಮ್ಮ.
ಇದು wrightnews.